ತಮ್ಮ ಮಕ್ಕಳ ಬಗ್ಗೆ ಕಾಳಜಿಗಳಿಲ್ಲ. ನನ್ನ ಮಗ ಏನು ಓದ್ತಾನೆ ಅಂತ ಅವ್ರಿಗೆ ಗೊತ್ತಿಲ್ಲ, ನನ್ನ ಮಗ ಏನು ಕಲಿತ ಅಂತ ಅವ್ರಿಗೆ ಗೊತ್ತಿಲ್ಲ. ನನ್ನ ಮಗ ಇಂಥ ಬೆಂಗಳೂರು ಸಿಟಿಯಲ್ಲಿ ಇರಬೇಕಾದ್ರೆ ನಾವು ಅವರು ಈಗ ಡಾಕ್ಟರ್ ಆಗೋ ಮಗನ ಸಂಪರ್ಕಕ್ಕೆ, ಎಂಜಿನಿಯರ್ ಆಗೋನ ಸಂಪರ್ಕಕ್ಕೆ ಇವ್ರನ್ನ ಹೆಂಗೆ ಮೇಲೆತ್ತಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ. ಮಕ್ಕಳಿವೆ, ಹಸುಗಳದ್ದು ಹಾಲು ಕರೆದ್ಬಿಟ್ಟು ಬೀದಿಗೆ ಬಿಡ್ತಾರಲ್ಲ ಹಂಗೆ ಹೆಂಗೋ ಶಾಲೆಗೆ ಒಂದು ಬ್ಯಾಗ್ನ ತಗೊಂಡು ಹೋಗಿ ಬರ್ತಾನೆ. ಹಂಗಿದ್ರೆ ಯಾತಿಕ್ಕಾಗಿ ಮಕ್ಕಳು ಬೇಕು? ಆ ಮಕ್ಕಳು ಹೊರೆ ಆಗ್ತಾರೆ. ಆ ಮಕ್ಕಳು ಹದಿನೈದು ವರ್ಷ ಇಪ್ಪತ್ತು ವರ್ಷದವರು, ಸರಿಸುಮಾರು ಹದಿನೈದರಿಂದ ಇಪ್ಪತ್ತೈದು ವರ್ಷದವರು ಎಪ್ಪತ್ತು ಪರ್ಸೆಂಟ್ ಪರಪ್ಪನಗ್ರಹಾರ ಜೈಲಲ್ಲಿದ್ದಾರೆ. ನಾನೊಬ್ಬ ಅಧಿಕಾರಿಯಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಯಾಕಿದ್ದಾರೆ ಅಂತ ಹೇಳಿದ್ರೆ, ಇಂಥ ಅವ್ರನ್ನ ಒಂಥರ ಬಿಟ್ಬಿಟ್ರು, ಮಕ್ಕಳ ಬಗ್ಗೆ ಕಾಳಜಿ ಇರ್ಲಿಲ್ಲ, ಮಗ ಏನ್ ಮಾಡ್ತಾನೆ ಗೊತ್ತಿರ್ಲಿಲ್ಲ, ಮಗ ಸೊಲ್ಯೂಷನ್ ಯಾಕೆ ಎಳಿತಾನೆ ಅವ್ರಿಗೆ ಗೊತ್ತಿಲ್ಲ, ಮಗ ಗಾಂಜಾ ಯಾಕೆ ಹೊಡಿತಾನೆ ಅವ್ರಿಗೆ ಗೊತ್ತಿಲ್ಲ, ಬಿಡಿ ಕೆಟ್ಟರ್ ಸಹವಾಸ ಯಾಕೆ ಹೋಗಿ ಮಾಡ್ತಾನೆ ಗೊತ್ತಿಲ್ಲ, ಅವನು ಯಾಕೆ ಮದ್ಯ ವ್ಯಸನಿ ಆದ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಅಂತ ಮಕ್ಕಳು ಮುಂದೊಂದು ದಿನ ಸಮಾಜದ ಆಸ್ತಿ ಆಗಲ್ಲ, ಸಮಾಜಕ್ಕೆ ಹೊರೆಯಾಗ್ತಾರೆ. ಪರಪ್ಪನಗ್ರಹಾರ ಜೈಲಿಗೆ ಹೋಗಿ ಬಂದವನು ಉತ್ತಮ ಪ್ರಜೆ ಆಗಲ್ಲ, ಸುಧಾರಣೆ ಆಗಲ್ಲ. ಸಣ್ಣ ಸಣ್ಣ ಕಿಡಿಗೇಡಿಗಳು ಗುಂಪು ಸೇರ್ಕೊಳ್ತಾರೆ, ರಾಜಕಾರಣಿಗಳ ಜೊತೆ ಚೇಲಗಳಾಗಿ ತಿರುಗಳಕ್ಕೆ ತಿರುಗಿಕೊಳ್ತಾರೆ. ಅದೇ ಬದುಕಲ್ಲ. ನೀವು ಅರ್ಥ ಮಾಡ್ಕೋಬೇಕು, ಅವಕ್ಕೆ ಅರ್ಥ ಆಗಲ್ಲ ಪಾಪ. ಆದ್ರಿಂದ ಮಕ್ಕಳನ್ನ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಾಲೆಯಿಂದ ಬಂದ ಮೇಲೆ ಇವನು ಏನು ಮಾಡ್ತಾನೆ, ಶಾಲೆಗೆ ಹೋಗುವ ಮುನ್ನ ಶ್ ನೋಡಿ ನೋಡಿ ಐದು ನಿಮಿಷ, ನಾನೇ ಕಷ್ಟಪಟ್ಟು ಅಷ್ಟು ದೂರಿಂದ ಬಂದಿಲ್ಲ, ಮೈಸೂರಿಂದ ಬಂದಿಲ್ವಾ? ಶಾಲೆಯಿಂದ ಬಂದು ಏನ್ ಮಾಡ್ತಾನೆ, ಹೋಮ್ ವರ್ಕ್ ಮಾಡ್ತಾನ, ಬಿಡುವಿನ ವೇಳೆನಲ್ಲಿ ಏನ್ ಮಾಡ್ತಾನೆ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವನ ದಿನಚರಿಯನ್ನ ಹೆಂಗಿರ್ಬೇಕು, ಅದಕ್ಕೆ ನೋಟ್ ಪುಸ್ತಕ ಕೊಡ್ತಾ ಇದ್ದೀವಿ ನಿಮ್ಗೆ. ದಿನಚರಿ ಅಂದ್ರೇನು? ಶಾಲೆಗೆ ಹೋಗುವ ವೇಳೆಯನ್ನ ಹೊರತುಪಡಿಸಿ ಉಳಿದ ವೇಳೆಯಲ್ಲಿ ಇವ್ರು ಏನ್ ಮಾಡ್ತಾರೆ, ಇವ್ರನ್ನಂತೂ ನೀವು ಎಲ್ಲಿಗೆ ಕೆಲಸಕ್ಕೆ ಹಚ್ಚಿಲ್ಲ, ಇವ್ರಿಗೆ ಬೇರೆ ಏನು ಇವ್ರು ಸಂಪಾದನೆ ಮಾಡಿ ನಿಮ್ಗೆ ಕೊಡಲ್ಲ. ಇವ್ರಿಗೆ ವಿದ್ಯೆ ಕೊಟ್ರೆ, ಇವ್ರಿಗೆ ವಿದ್ಯೆ ಕೊಟ್ರೆ ನೋಡಿ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ. ಇವರು ಸ್ವಾಮಿಗಳ ಬಗ್ಗೆ ನಾನು ಹೆಚ್ಚು ಹೇಳಲ್ಲ. ಇವರು ಇಂಥ ಬಾಲಕ ಇರ್ಬೇಕಾದ್ರೆ ಶಾಲೆಗೆ ಸೇರಿಸ್ತಿರ್ಲಿಲ್ಲ.